ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಅದ್ಭುತವಾದ ಆರೋಗ್ಯವಾದಂಥ ಒಂದು ಕೆಂಪು ಸೊಪ್ಪಿನ ಪಲ್ಯದ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಯಾವ್ದಿದು ಕೆಂಪು ಸೊಪ್ಪು ಅಂತ ಯೋಚಿಸ್ತಿದ್ದೀರಾ? ನೀವು ಸೊಪ್ಪಿನ ಅಂಗಡಿಗೆ ಹೋದಾಗ ಕೆಂಪು ಬಣ್ಣದ ಸೊಪ್ಪು ಯಾವ್ದು ಕಾಣ್ತಿರುತ್ತಲ್ಲ, ಅದೇ ಸೊಪ್ಪಿನ ಪಲ್ಯ ಇದು. ಇದನ್ನ ಕೆಂಪು ಹರಿವೆ ಸೊಪ್ಪು, ಕೆಂಪು ಕಿರಕ್ಸಾಲಿ ಸೊಪ್ಪು, ಹಾಗೇನೆ ಅಮರ್ನಾಥ್ ಸೊಪ್ಪು ಅಂತ ಕೂಡ ಕರೀತಾರೆ. ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದು, ಮಾಡೋದಂತೂ ಚಿಟಿಕೆ ಹೊಡೆಯುವಷ್ಟು ಸುಲಭದ ಕೆಲಸ. ಬನ್ನಿ ಇದನ್ನ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಸೊಪ್ಪು ಈ ರೀತಿಯಾಗಿರುತ್ತೆ. ಇದನ್ನ ಮೊದಲಿಗೆ ಚೆನ್ನಾಗಿ ಸೋಸಿಟ್ಕೊಳ್ಬೇಕು. ನಾನು ಕೂಡ ಒಂದು ದೊಡ್ಡ ಕಟ್ಟು, ಪೂರ್ತಿಯಾದ ಒಂದು ದೊಡ್ಡ ಕಟ್ಟನ್ನ ತಗೊಂಡಿದ್ದೀನಿ. ಇದನ್ನ ನಾವು ಚೆನ್ನಾಗಿ ತೊಳ್ಕೊಳ್ಬೇಕಾಗುತ್ತೆ. ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳಿಬೇಕು. ಪೂರ್ತಿ ಮಣ್ಣೆಲ್ಲ ಹೋಗ್ಬೇಕು. ಹಾಗಾಗಿ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದಿಟ್ಕೊಳ್ಳೋಣ. ತೊಳೆದ ನಂತರ ಇದನ್ನ ಸಣ್ಣದಾಗಿ ನಾವು ಕತ್ತರಿಸಿಟ್ಕೊಳ್ಬೇಕು. ನೋಡಿ ಈ ತರ. ಈಗ ಪಲ್ಯ ಮಾಡೋದು ತುಂಬಾನೇ ಸುಲಭದ ಕೆಲಸ. ಪಲ್ಯ ಮಾಡೋದಕ್ಕಿಂತ ಮುಂಚೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನ ಚೆನ್ನಾಗಿ ಜಜ್ಜಿಟ್ಕೊಳ್ಬೇಕು. ನಾನಿವತ್ತು ನಾಟಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಬೆಳ್ಳುಳ್ಳಿ ಇದೆಯೋ ಅದನ್ನೇ ತಗೊಳ್ಳಿ, ಚೆನ್ನಾಗಿ ಜಜ್ಜಿಟ್ಕೊಳ್ಳಿ. ನೋಡಿ ಈ ತರ. ಈಗ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ಎರಡು ಚಮಚದಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಹಾಕಿದ ನಂತರ ಅರ್ಧ ಚಮಚ ಸಾಸಿವೆ, ಕಾಲು ಚಮಚದಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಒಂದು ಒಣಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕೊಂಡಿದ್ದೀನಿ. ಮೂರ್ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಮತ್ತೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿಯನ್ನ ಕೂಡ ಹಾಕೊಳ್ತಾ ಇದ್ದೀನಿ. ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಲೈಟ್ ಆಗಿ ಗೋಲ್ಡನ್ ಕಲರ್ ಬರಬೇಕು ನೋಡಿ, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ನಾನು ಕರಿಬೇವಿನ ಸೊಪ್ಪು, ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಮತ್ತೆ ಎರಡು ಈರುಳ್ಳಿಯನ್ನ ಹಾಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕತ್ತರಿಸಿ ಈರುಳ್ಳಿಯನ್ನ ಹಾಕೊಳ್ಳೋಣ. ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡಿ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಫ್ರೈ ಮಾಡಿದ್ದೀನಿ. ಈಗ ಒಂದು ಕಾಲು ಚಮಚದಷ್ಟು ಇಂಗನ್ನ ಹಾಕೊಳ್ತಾ ಇದ್ದೀನಿ, ಒಳ್ಳೆ ರುಚಿ ಬರುತ್ತೆ. ಹಾಗೇನೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದ ನಂತರ ಈಗ ನಾನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಸೊಪ್ಪು ಹಾಕುವಾಗ ಕಡಾಯಿ ತುಂಬ ಹೋಗ್ಬಿಡುತ್ತೆ, ಆದ್ರೆ ಅದು ಬೇಯ್ತಾ ಬೇಯ್ತಾ ಅದು ಹಾಗೇನೆ ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಕೂಡ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರುವಂಥ ಸೊಪ್ಪನ್ನ ಈಗ ಹಾಕೊಳ್ತಾ ಇದ್ದೀನಿ ಕಡಾಯಿಯಲ್ಲಿ. ಕಡಾಯಿ ಪೂರ್ತಿಯಾಗಿ ತುಂಬೋಗ್ಬಿಟ್ಟಿದೆ. ಸೊಪ್ಪು ಹಾಕಿದ ನಂತರ ಮೇಲೆ ರುಚಿಗೆ ತಕ್ಕ ಹಾಗೆ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಉಪ್ಪನ್ನ ಹಾಕಿ ನೀವು ಒಂದು ಮುಚ್ಚಳವನ್ನ ಮುಚ್ಚಿ ಹಾಗೆ ಬೇಯೋದಕ್ಕೆ ಇಟ್ಬಿಡಿ ಒಂದು ಹತ್ತು ನಿಮಿಷಗಳ ಕಾಲ. ಹತ್ತು ನಿಮಿಷ ಆದ್ಮೇಲೆ ನೋಡಿ ಸೊಪ್ಪು ಯಾವ ರೀತಿಯಾಗಿ ಸ್ವಲ್ಪನೇ ಆಗ್ಬಿಟ್ಟಿದೆ. ಹಾಗೆ ಉಪ್ಪು ಕೂಡ ಹಾಕಿದ್ದೀನಲ್ವಾ, ಅದು ಸೊಪ್ಪೆಲ್ಲ ಕರಗಿ ಚೆನ್ನಾಗಿ ಬೇಯ್ತಾ ಇದೆ. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸೊಪ್ಪು ಆಲ್ಮೋಸ್ಟ್ ಬೆಂದ್ಬಿಟ್ಟಿದೆ. ಈ ಸೊಪ್ಪು ಪಲ್ಯ ಮಾಡೋದಕ್ಕೆ ನೀರೆಲ್ಲ ಹಾಕೋದ್ ಬೇಡ, ಯಾಕೆಂದ್ರೆ ಈ ಸೊಪ್ಪೇ ನೀರ್ ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪಲ್ಯಕ್ಕೆ ನಾನೀಗ ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿಯನ್ನ ಒಂದು ಕಾಲು ಕಪ್ನಷ್ಟು ಹಾಕೊಳ್ತಾ ಇದ್ದೀನಿ. ಈ ಕಾಯಿ ತುರಿ ಕೂಡ ತುಂಬಾ ಒಳ್ಳೆ ರುಚಿ ಕೊಡುತ್ತೆ ಪಲ್ಯಕ್ಕೆ. ಕಾಯಿ ತುರಿ ಹಾಕಿದ ನಂತರ ಪಲ್ಯವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಎರಡು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಪಲ್ಯ ತಯಾರಾಗುತ್ತೆ. ಈಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಕೇವಲ ಎರಡೇ ನಿಮಿಷ ಬೇಯಿಸ್ಕೊಳ್ಳೋಣ ಸಾಕು.
ಎರಡು ನಿಮಿಷ ಆದ ನಂತರ ಕೆಂಪು ಸೊಪ್ಪಿನ ಪಲ್ಯ ತಯಾರಾಗಿದೆ. ರುಚಿಗೂ ಕೂಡ ಸೈ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾನೇ ಸೈ. ಇದನ್ನ ನೀವು ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ. ನೀವು ಯಾವ್ದು ರೊಟ್ಟಿ ಚಪಾತಿ ಬೇಡ, ಹಾಗೇನೆ ಅನ್ನ ಸಾಂಬಾರ್ ಜೊತೆಗೂ ಸೈಡಿಗೆ ತಿನ್ಬೋದು, ಇಲ್ಲ ಹಾಗೆ ಬೌಲ್ಗೆ ಹಾಕೊಂಡು ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ತಿನ್ಬಹುದು. ಮನೆಯಲ್ಲೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ನೆಕ್ಸ್ಟ್ ಟೈಮ್ ಸೊಪ್ಪಿನ ಅಂಗಡಿಗೆ ಹೋದಾಗ ಈ ತರ ಕೆಂಪು ಸೊಪ್ಪು ಕಂಡ್ರೆ ಖಂಡಿತವಾಗ್ಲೂ ತಗೊಂಡ್ ಬನ್ನಿ. ಈ ತರ ಸುಲಭವಾಗಿ ಪಲ್ಯವನ್ನ ಮಾಡ್ಕೊಳ್ಳಿ, ನೀವು ಕೂಡ ಆರೋಗ್ಯವಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಗಳನ್ನ ತೋರಿಸ್ತೀನಿ. ಧನ್ಯವಾದಗಳು.